ಇನ್ನು ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ ಇದ್ರು, ಯಾವುದೇ ಸಿದ್ಧತೆ ಆಗದೇ ಇದ್ರೂ ಪರೇಡ್ಗೆ ನಿರ್ಧಾರ. ಯಾವುದೇ ಸಿದ್ಧತೆ ಇಲ್ಲ ವೀಕ್ಷಕರೇ. ಎರಡು ಪತ್ರದಲ್ಲಿ ಡೇಟ್ ಮೆನ್ಷನ್ ಇಲ್ಲ ಅನ್ನೋದನ್ನ ನೀವು ಗಮನಿಸಬೇಕು. ಹಾಗಾದ್ರೆ ತಮಗೆ ತಾವೇ ಅವರು ಮೂರುವರೆಗೆ ಪರೇಡ್ ಬರ್ತೀವಿ ಅಂತ ಹೇಳೋದಕ್ಕೆ ಆರ್ ಸಿ ಬಿ ಹೆಂಗ್ ಸಾಧ್ಯ ಅನ್ನೋದು ಒಂದು ಪ್ರಶ್ನೆ ಬರುತ್ತಲ್ಲಿ. ಯಾಕೆ ಅಂದ್ರೆ ಭದ್ರತೆ ನೋಡ್ಕೊಳ್ಬೇಕು ಅಂತಾರಾಷ್ಟ್ರೀಯ ಪ್ಲೇಯರ್ಸ್ ಎಲ್ರೂ, ಅದರಲ್ಲೂ ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ಪಾಟಿದಾರ್ ಅವರ ತಂಡನ ನೀವು ಬೆಂಗಳೂರಿಗೆ ಕರ್ಕೊಂಡು ಬರ್ತಾ ಇದ್ದೀರಾ ಅಂದ್ರೆ, ವಿಕ್ಟರಿ ಪರೇಡ್ಗೆ ಬರ್ತಾ ಇದ್ದೀರಾ ಅಂದ್ರೆ, ಸಿದ್ಧತೆಯನ್ನ ಮಾಡಿಕೊಳ್ಳದೆ ಅವರ ಅನುಮತಿಯನ್ನೇ ಪಡೆಯದೆ ಆರ್ ಸಿ ಬಿ ತಂಡ ಕರ್ಕೊಂಡು ಬಂದಿರೋದಕ್ಕೆ ಸಾಧ್ಯವಾ? ಅದು ಕೂಡ ಸದ್ಯಕ್ಕಿರೋ ಪ್ರಶ್ನೆ. ಹೆಂಗೆ ಹಿಂಗೊಂದು ಅನೌನ್ಸ್ಮೆಂಟ್ ಮಾಡೋದಕ್ಕೆ ಸಾಧ್ಯ? ಯಾಕಂದ್ರೆ ಹನ್ನೊಂದು ಗಂಟೆವರೆಗೂ ಸರ್ಕಾರದಿಂದ ಯಾವುದೇ ನಿರ್ಧಾರ ಆಗಿಲ್ಲ ಏನ್ ಮಾಡಬೇಕು ಅಂತ. ಸಿಎಂ ನಿವಾಸದ ಸಭೆಯಲ್ಲಿ ಕೊನೆ ಗಳಿಗೆಯಲ್ಲಿ ನಿರ್ಧಾರ ಮಾಡ್ತಾರೆ. ಕೊನೆ ಗಳಿಗೆಯಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾವೇರಿ ನಿವಾಸದಲ್ಲಿ ತುರ್ತು ಸಭೆಯಾಗತ್ತೆ. ಆ ಸಭೆಯಲ್ಲಿ ಕಮಿಷನರ್ ದಯಾನಂದ ಭಾಗಿಯಾಗಿರ್ತಾರೆ. ಅವ್ರು ಹೇಳ್ತಾರೆ ಸುತಾರಾಮ್ ಸಾಧ್ಯ ಇಲ್ಲ ಅಂತ. ಆರ್ ಸಿ ಬಿಯನ್ನ ಸನ್ಮಾನಿಸೋದಕ್ಕೆ ಸರ್ಕಾರ ರೆಡಿ ಆಗಬಿಡುತ್ತೆ. ಎರಡು ಗಂಟೆಯಲ್ಲಿ ಸಿದ್ಧತೆಗಳು ನಡೆದು ಹೋಗತ್ವೆ. ಡಿಪಿಆರ್ ಕಾರ್ಯದರ್ಶಿ ಹೇಳ್ತಾರೆ, ದಯವಿಟ್ಟು ವಿಧಾನಸೌಧದ ಕಡೆ ಬರಬೇಡಿ, ಇದು ಸ್ಟಾರ್ಟಿಂಗ್ ಪಾಯಿಂಟ್ ಅಂತ. ಸಿದ್ದರಾಮಯ್ಯ ಅವರೊಂದು ಟ್ವೀಟ್ ಮಾಡ್ತಾರೆ, ಬನ್ನಿ ಎಲ್ಲರೂ ಭಾಗವಹಿಸಿ ಅಂತ. ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಹಾಂ ನಮಸ್ಕಾರ ನಮಸ್ಕಾರ.
ಕೆಲವೇ ವರ್ಷದ ಹಿಂದೆ ಪುನೀತ್ ರಾಜ್ಕುಮಾರ್ ಅವರ ನಿಧನದ ಸುದ್ದಿ ಇಡೀ ರಾಜ್ಯಕ್ಕೆ ದೊಡ್ಡ ಶಾಕು ಸರ್.
ಹಾಂ ಹಾಂ
ಅಭಿಮಾನಿಗಳು ದಂಡಿ ದಂಡಿಯಾಗಿ ಬೆಂಗಳೂರಿಗೆ ಕಾಲಿಡ್ತಾ ಇದ್ರು.
ಹ್ಞೂ ಹೌದು
ಎಲ್ಲಂದ್ರಲ್ಲಿ ಹತ್ಕೊಂಡು, ಯಾವ ಬಸ್ ಅಂದ್ರೆ ಆ ಬಸ್ ಹತ್ಕೊಂಡು ಬರ್ತಾ ಇದ್ರು.
ಹೌದು ಹಾಂ
ಆದ್ರೆ ವ್ಯವಸ್ಥಿತವಾಗಿ ಹೇಗೆ ಆಗಬೇಕು ಅನ್ನೋದನ್ನ ನೀವು ನೋಡ್ಕೊಂಡಿದ್ರಿ. ಅಂದ್ರೆ ನಮ್ಮೆಲ್ರಿಗೂ ಇದ್ದಿದ್ದ ಆತಂಕನೇ ಏನಾದ್ರೂ ಎಡವಟ್ಟಾಗ್ಬಿಟ್ರೆ, ಏನಾದ್ರೂ ಪ್ರಾಬ್ಲಮ್ಸ್ ಆಗ್ಬಿಟ್ರೆ ಅಂತ.
ಹೌದು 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 ಈಗ
ಸೊ ನಿಮಗೂ ಗೊತ್ತಿರೋ ಇನ್ಫಾರ್ಮೇಶನ್, ಇಡೀ ರಾಜ್ಯಕ್ಕೂ ಗೊತ್ತಿರೋ ಇನ್ಫಾರ್ಮೇಶನ್, ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಲಕ್ಷ ಜನ ಬಂದು ಹೋಗಿದ್ದಾರೆ ಅಂತ.
ಹೌದು.
ಒಂದು ಮೂರು ಲಕ್ಷ ಜನ ಅದ್ ಬೇಡ ಬಿಡಿ, ಒಂದು ಐದು ಲಕ್ಷ ಜನನ ಹ್ಯಾಂಡಲ್ ಮಾಡೋದಕ್ಕಾಗೋದಿಲ್ವಾ ನಮ್ಮ ಸರ್ಕಾರಕ್ಕೆ?
ಇಲ್ಲ ನೋಡಿ, ನಾವು ಹಿಂದೆ ನಡೆದ ಘಟನೆಯಿಂದ ಪಾಠ ಕಲಿಬೇಕು. ನಮ್ಮ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ನಿಧನರಾದಂಥ ಸಂದರ್ಭದಲ್ಲಿ ನಡೆದ ಘಟನೆಗಳು. ಅಲ್ ಅಲೋ ಅವ ಅವ ಆವಾಗಲೂ ಕೂಡ ಬಹಳಷ್ಟು ಜನ ಗಲಾಟೆಯಾಗಿ ತೀರೋಗಿರುವಂತದ್ದು ನಮ್ಮ ಕಣ್ಣು ಮುಂದೆ ಇತ್ತು.
ಹೇಳಿ ಹೇಳಿ ಸರ್, ಹೇಳಿ ಪ್ಲೀಸ್ ಕ್ಯಾರಿ ಆನ್.
ಅವತ್ತು ಏನೇನು ಲ್ಯಾಪ್ಸ್ ಆಗಿತ್ತು ಅದು ಯಾವುದೇ ರೀತಿ ಆಗದಂತೆ ಒಂದು ಪ್ಲಾನ್ ಮಾಡಿದ್ವಿ. ಮತ್ತೆ ಬಹಳಷ್ಟು ಜನ ಹೇಳಿದ್ರು ಒಂದೇ ದಿವಸ ಇಟ್ಬಿಟ್ಟು ಮುಗಿಸ್ಬಿಡೋಣ ಅಂತ. ನಾ ಹೇಳಿದೆ ಇಲ್ಲ, ಅಭಿಮಾನಿಗಳು ಅಭಿಮಾನ ಬಹಳ ದೊಡ್ಡದಿದೆ, ದೂರಿಂದನೂ ಬರ್ತಾರೆ, ಎರಡು ದಿವಸ ಎರಡು ದಿವಸ ಕಂಪ್ಲೀಟ್ ಆಗಿ ಇಡೋಣ, ಶಿಸ್ತಿನಿಂದ ಎಲ್ಲರಿಗೂ ದರ್ಶನ ಮಾಡಕ್ ಕೊಡೋಣ, ಅವ್ರು ಶಾಂತ ಆದ್ಮೇಲೆ ನಾವು ಮುಂದೆ ಹೋಗೋಣ ಅಂತ. ಆ ರೀತಿ ಎರಡು ದಿವಸ ಇಟ್ಬಿಟ್ಟು ಎಲ್ಲ ದರ್ಶನ ಮಾಡಕ್ ಅವಕಾಶ ಕೊಟ್ಟು ಎಲ್ಲ ಅಭಿಮಾನಿಗಳಿಗೆ. ಮತ್ತೆ ರಾಜ್ಕುಮಾರ್ ಅವರ ಅಂತ್ಯಕ್ರಿಯೆ ಪೂಜೆ ಸುದ್ದ ಮಾಡಕ್ ಆಗಿರ್ಲಿಲ್ಲ, ತಮ್ಗೆಲ್ಲ ಗೊತ್ತಿದೆ. ಆದ್ರಿಂದ ಆದ್ರಿಂದ ನಾನು ಬೆಳಗ್ಗೆ ಫೋರ್ ಓ ಕ್ಲಾಕ್ ಪುನೀತ್ ರಾಜ್ಕುಮಾರ್ ಅವರ ಇದನ್ನ ಅಲ್ಲಿಂದ ಶಿಫ್ಟ್ ಮಾಡಿ ಎಲ್ಲ ವಿಧಿ ವಿಧಾನಗಳನ್ನ ಮಾಡಿ ಅಂತ್ಯಕ್ರಿಯೆ ಮಾಡಕ್ ಸಾಧ್ಯ ಆಯ್ತು. ಈ ಈ ತರ ಒಂದು ಪ್ಲಾನಿಂಗ್ ಇರಬೇಕು ಏನೋ ಮಾಡಿದ್ರು ಕೂಡ. ನಿನ್ನೆ ಯಾವುದೇ ರೀತಿ ಪ್ಲಾನಿಂಗ್ ಇರಲಿಲ್ಲ. ಮೊದಲನೇದಾಗಿ ಇಷ್ಟು ಅವಸರದಲ್ಲಿ ಮಾಡಬಾರ್ದಾಗಿತ್ತು ಮೊದಲನೇದಾಗಿ. ಎರಡನೇದಾಗಿ ಈಗ ನಮ್ಮ ವರ್ಲ್ಡ್ ಕಪ್ ಗೆದ್ದಾಗ ರೋಡ್ ಶೋ ಮಾಡಿದ್ರು, ರೋಡ್ ಶೋ ಮಾಡಿ ಬಿಟ್ಟಿದ್ರು, ಅದು ಬಹಳ ಎಲ್ಲರಿಗೂ ಅನುಕೂಲ ಆಗಿತ್ತು ಬಾಂಬೆದಲ್ಲಿ. ಇದಕ್ಕಿಂತ ಹೆಚ್ಚಿಗೆ ಜನ ಸೇರಿದ್ರು ಕೂಡ, ನಿನ್ನೆ ನಿಮ್ಮ ಸುವರ್ಣ ಟಿವಿಯಲ್ಲಿ ನಾನು ನೋಡ್ತಾ ಇದ್ದೆ, ಇದಕ್ಕಿಂತ ಹೆಚ್ಚಿಗೆ ಜನ ಸೇರಿದ್ರು ಕೂಡ ಬಹಳ ಶಾಂತವಾಗಿ ಅದನ್ನ ಹ್ಯಾಂಡಲ್ ಮಾಡಿದ್ರು. ಮೂರನೇದಾಗಿ ಅದು ಮಾಡ್ಲಿಲ್ಲ. ಆಮೇಲೆ ಎರಡು ಫಂಕ್ಷನ್ ಯಾಕೆ ಇಡ್ಬೇಕು? ವಿಧಾನಸಭೆ ಮುಂದೆ ಇಡುವಂತ ಅವಶ್ಯಕತೆ ಏನಿತ್ತು, ಅವಸರ ಏನಿತ್ತು, ಅದು ಅವಶ್ಯಕತೆನೇ ಇರಲಿಲ್ಲ. ಪೊಲೀಸರು ಎಲ್ಲ ಕಡೆ ಡಿವೈಡ್ ಆದ್ರು. ಎಚ್ ಎಲ್ ಏರ್ಪೋರ್ಟ್ ಒಂದ್ ಕಡೆ, ವೆಸ್ಟ್ ಎಂಡ್ ಹೋಟೆಲ್ ಒಂದ್ ಕಡೆ, ವಿಧಾನಸಭೆಗೆ ಒಂದ್ ಕಡೆ, ಇಲ್ಲಿ ಕೆ ಸಿ ಎ ಸ್ಟೇಡಿಯಂ ಒಂದ್ ಕಡೆ, ಪೊಲೀಸ್ ಎಲ್ಲ ಡಿವೈಡ್ ಆದ್ರು. ಅಷ್ಟಾದ್ರೂ ಕಾಮನ್ ಸೆನ್ಸ್ ಇರ್ಬೇಕಲ್ವಾ? ಸೊ ಇದನ್ನ ಯಾರು ಯೋಚನೆ ಮಾಡಿಲ್ಲ, ನಿಯಂತ್ರಣ ಮಾಡಿಲ್ಲ.
ಬಸವರಾಜ ಬೊಮ್ಮಾಯಿ ಅವರೇ, ನೀವು ಗೃಹ ಸಚಿವರಾಗಿ ಕೆಲಸ ಮಾಡಿದ್ದೀರಿ, ಸಿಎಂ ಆಗಿ ಕೆಲಸ ಮಾಡಿದ್ದೀರಿ. ಅಷ್ಟು ತರಾತುರಿಯಲ್ಲಿ ಇಡೀ ರಾತ್ರಿ ಲಕ್ಷಾಂತರ ಜನ ಬೀದಿಯಲ್ಲಿ ಸೆಲೆಬ್ರೇಟ್ ಮಾಡಿದ್ದಾರೆ ಸರ್. ಕರೆಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಹುಚ್ಚೆದ್ದು ಕುಣಿದಿದ್ದಾರೆ ಇಡೀ ರಾತ್ರಿ. ಆ ಸೆಲೆಬ್ರೇಷನ್ ಮೋಡ್ ಇನ್ನೂ ಕಮ್ಮಿ ಆಗಿರ್ಲಿಲ್ಲ, ಜೋಶ್ ಇನ್ನೂ ಕಮ್ಮಿ ಆಗಿರ್ಲಿಲ್ಲ. ಇಷ್ಟು ತರಾತುರಿಯಲ್ಲಿ ಬೇಕಿತ್ತ ಈ ಸಂಭ್ರಮ?
ನೋಡಿ, ಮುಖ್ಯಮಂತ್ರಿಗಳು ಹೇಳ್ತಾರೆ ನಿರೀಕ್ಷೆ ಮಾಡಿರ್ಲಿಲ್ಲ ಅಂತ. ನೀವು ನಿರೀಕ್ಷೆ ಮಾಡ್ತಿರೋದೇ ನಿಮ್ ತಪ್ಪು first. That is your mistake. ಒಂದು ಅಂದಾಜು ಮಾಡ್ಬೇಕಲ್ಲ, ನಿಮ್ಗೊಂದು ನಿರೀಕ್ಷೆ ಇರ್ಬೇಕಲ್ಲ ಅಲ್ವಾ? ಅದ್ ನಿಮ್ಗೆ ನಿಮ್ಗೆ ಒಂದು ಎಸ್ಟಿಮೇಷನ್ ಇಲ್ಲ, ನಿರೀಕ್ಷೆ ಇಲ್ಲ ಅಂತಂದ್ರೆ ಅದ್ ಹೆಂಗ್ ನೀವು ಹ್ಯಾಂಡಲ್ ಮಾಡ್ತೀರಾ? ವ್ಯವಸ್ಥೆ ಹೆಂಗ್ ಮಾಡ್ಕೊಳಕ್ ಸಾಧ್ಯ ಇದೆ? ಆದ್ರಿಂದ ಇದು ಟೋಟಲಿ ಅನ್ಪ್ಲಾನ್ಡ್. ಈಗ ಇದೇನು ಎಂಕ್ವೈರಿ ಮಾಡ್ತಾ ಇದ್ದಾರೆ, ಯಾವ ಗೇಟ್ ಅಲ್ಲಿ ಸಾವಾತು, ಯಾವ ಗೇಟ್ ಓಪನ್ ಮಾಡಿದ್ರು ಅನ್ನೋದಕ್ಕಿಂತ ಯಾ ಯಾರು ಇದಕ್ಕೆ ಪರ್ಮಿಷನ್ ಕೊಟ್ರು, ಏನ್ ಪ್ರಿಪ್ಲಾನ್ ಇತ್ತು, ಸೆಕ್ಯೂರಿಟಿ ಯಾಕೆ ಅರೇಂಜ್ಮೆಂಟ್ ಆಗ್ಲಿಲ್ಲ, ಮತ್ತೆ ಪ್ಲಾನಿಂಗ್ ಯಾರು ಮಾಡಿದ್ರು, ಎಲ್ಲಿ ಪ್ಲಾನಿಂಗ್ ಅಲ್ಲಿ ದೋಷ ಆಯ್ತು, ಹಿರಿಯ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಯಾರೋ ಇನ್ವಾಲ್ವ್ಮೆಂಟ್ ಇದ್ರು ಇದರಲ್ಲಿ, ಈ ಪ್ರೋಗ್ರಾಮ್ ಮಾಡೋದ್ರಲ್ಲಿ, ಅದರ ಅದರ ಇಂಕ್ವೈರಿ ಆಗ್ಬೇಕು ಅಂದ್ರೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ.
ಸರ್, ಒಂದು ಕಡೆ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಕಾರ್ಯಕ್ರಮ, ಇನ್ನೊಂದು ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ, ಅಲ್ಲಿ ಒಳಗಡೆ ಬಿಟ್ಟಿರ್ಲಿಲ್ಲ. ಆಮೇಲೆ ಏಕಾಏಕಿ ಒಂದು ಮೂರು ಗಂಟೆಗೆ ಆರ್ ಸಿ ಬಿ ಇಂದ ಅನೌನ್ಸ್ ಆಗತ್ತೆ, ಟಿಕೆಟ್ ಆದ್ರೆ ಫ್ರೀ, ಬಟ್ ಟಿಕೆಟ್ ಇರಬೇಕು ಅಂತ.
ಹೌದೌದು ಅದು ಅದದು
ಆಮೇಲೆ ಇವಾಗ ಗೌರ್ಮೆಂಟ್ ಹೇಳ್ತಾ ಇದೆ ನಾವು ಅನುಮತಿನೇ ಕೊಟ್ಟಿರ್ಲಿಲ್ಲ ಅಂತ. ಡಿ ಕೆ ಶಿವಕುಮಾರ್ ಅವರು ಹೋಗಿ ಆ ಟೀಮ್ನ ಇನ್ವೈಟು ಮಾಡ್ತಾರೆ, ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗಿ ಕಪ್ಪು ಎತ್ತಿ ಹಿಡಿತಾರೆ.
ಹ್ಮ್ ಹೌದು.
ದೂಷಿಸೋದಾದ್ರೆ ಯಾರನ್ನು ದೂಷಿಸೋದು? ಇವಾಗ ತನಿಖೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಆದ್ರೆ ಹೊಣೆಗಾರಿಕೆ ಯಾರ್ದು?
ಈಗ ನೋಡಿ, ಕಂಪ್ಲೀಟ್ ಆಗಿ ಒಂದು ಅದು ಆರ್ಗನೈಸ್ ಮಾಡಿದವರು ಮತ್ತೆ ಪರ್ಮಿಷನ್ ಕೊಟ್ಟವರು. ಆರ್ಗನೈಸ್ ಮಾಡಿದವರು I P L ಇವರು ಆರ್ ಸಿ ಬಿ, ಎರಡನೇದಾಗಿ ಪರ್ಮಿಷನ್ ಕೊಟ್ಟ ಸರ್ಕಾರ, ಇವ್ರದೇ ಹೊಣೆಗಾರಿಕೆ. ಇದರಲ್ಲಿ ಯಾರು ಅನ್ನೋದನ್ನ ಈಗ ತನಿಖೆ ಹಾಕ್ಬೇಕು. ಸರ್ಕಾರ ಇದರಲ್ಲಿ ನೇರವಾಗಿ ಹೊಣೆಗಾರಿಕೆ ಇದೆ, ಇದನ್ನ ನುಣುಚ್ಕೊಳಕ್ ಸಾಧ್ಯ ಇಲ್ಲ.
ಹ್ಮ್
ಈ ಪ್ರಶ್ನೆ ಪ್ರಶ್ನೆಗಳನ್ನು ಕೇಳಿದ್ರೆ ರಾಜಕೀಯ ಮಾಡ್ತೀರಾ ಅಂತಂದ್ರೆ ನೀವು ಸ ಹನ್ನೊಂದು ಜನ ಸತ್ತಾಗ್ಲೂ ನಾವು ಪ್ರಶ್ನೆ ಕೇಳಬಾರ್ದ ಇವ್ರಿಗೆ?
ಬಸವರಾಜ್ ಬಸವರಾಜ್ ಬೊಮ್ಮಾಯಿ ಅವರೇ, ಇವಾಗ ನಿಮ್ಗೆ ಈ ಅಲ್ಲು ಅರ್ಜುನ್ ಕರ ಪ್ರಕರಣದಲ್ಲಿ ಏನಾಯ್ತು ಅನ್ನೋದನ್ನ ನೀವು ನೋಡಿದಿರಿ.
ಹಾ, ಹೌದು ಹೌದು ಹೌದು
ಅವರು ಪರೇಡ್ ಹೋದ್ರು, ಅಲ್ಲಿ ಸಾವಾಯ್ತು ಅನ್ನೋ ಕಾರಣಕ್ಕೆ ಬಟ್ಟೆನೂ ಬದಲಾಯಿಸ್ಕೊಳ್ಳೋದಕ್ಕೆ ಬಿಡದೆ ಎಳ್ಕೊಂಡು ಬಂದಿದ್ರು.
ಹೌದು ಹೌದು. ಏನು ಅವಾಗೇನು ಕಾನೂನು
ಈ ಆರ್ ಸಿ ಬಿ ಓನರ್ಸ್ಗೆ ಅಥವಾ ಈಗ ಕೆ ಎಸ್ ಸಿ ಎ ಇಂದ ಎಡವಟ್ಟಾಗಿದೆ ಅಂದ್ರೆ ಅವರಿಗಾಗ್ಲಿ ಯಾರಿಗಾಗ್ಲಿ ಏನ್ ಮಾಡ್ಬೇಕು ಸರ್? ಏನ್ ಮಾಡ್ಬೇಕು ಇವರಿಗೆ?
ಈಗ ಈಗ
ಹನ್ನೊಂದು ಜನರ ಜೀವ ಹೋಗಿದೆ ಸರ್, ಪಾಪ ಮಕ್ಕಳು ಇಲ್ಲಿ ಓದ್ಕೊಳಕ್ ಬಂದಿದ್ರು.
ಇದು ನೋಡಿ, ಇದುವರೆಗೂ ಇದುವರೆಗೂ ಒಂದು ಎಫ್ ಐ ಆರ್ ಆಗಿಲ್ಲ.
ಹಾ
ಈ ಘಟನೆ ನಡೆದು ಇಪ್ಪತ್ನಾಲ್ಕು ತಾಸಾಯ್ತು, ಒಂದು ಎಫ್ ಐ ಆರ್ ಆಗಿಲ್ಲ. ಯಾವುದೇ ಪೊಲೀಸ್ ಸ್ಟೇಷನ್ ಅಲ್ಲಿ ಸಂಬಂಧಪಟ್ಟಂತ ಪೊಲೀಸ್ ಒಂದು ಎಫ್ ಐ ಆರ್ ಆಗಿಲ್ಲ. ಅರೆಸ್ಟ್ ಮಾಡೋದು ದೂರ ಉಳಿತು. ಸಂಬಂಧಪಟ್ಟವ್ರನ್ನ ಆರ್ಗನೈಸ್ ಮಾಡಿದವ್ರನ್ನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಬೇಕಲ್ಲ.
ಸರ್, ಮೊನ್ನೆ ಒಂದು ಕೇಸ್ ನಡೀತು ಸರ್, ಕಮಲ್ ಹಾಸನ್ದು ಒಂದು ಫೋಟೋ ಬೆಂಕಿ ಹಚ್ಬಿಟ್ರು, ತಕ್ಷಣ ಎಳ್ಕೊಂಡು ಹೋಗಿ ಎಫ್ ಐ ಆರ್ ಮಾಡಿದ್ರು.
ಹ್ಮ್ ಹೌದು.
ಈ ಕನ್ನಡ ಪರ ಹೋರಾಟಗಾರರು ಯಾವ್ದಾದ್ರು ಪ್ರೊಟೆಸ್ಟ್ ಮಾಡಿದ್ರೆ ಅವ್ರ ವಿರುದ್ಧ ಎಫ್ I ಆರ್ಗಳಾಗತ್ತೆ, ರೈತ ಹೋರಾಟಗ ಅವ್ರ ವಿರುದ್ಧ ಎಫ್ I ಆರ್ಗಳಾಗತ್ತೆ.
ಅಯ್ಯೋ, ಈ ಈ ಸರ್ಕಾರದಲ್ಲಿ ಈ ಹೌದು, ಈ ಸರ್ಕಾರದಲ್ಲಿ ನಾಲ್ಕು ಜನ ಸೇರಿ ಘೋಷಣೆ ಕೂಗಿದ್ರೆ ಎಫ್ ಐ ಆರ್ ಆಗುತ್ತೆ.
ಹಾ
ಈ ಇದು ಮಾತ್ರ ಇಷ್ಟು ಹನ್ನೊಂದು ಜನ ತೀರ್ ಹೋದ್ರು ಕೂಡ ಒಂದು ಎಫ್ ಐ ಆರ್ ಆಗಿಲ್ಲ, ಒಂದು ಅರೆಸ್ಟು ಆಗಿಲ್ಲ. ಅಂದ್ರೆ ಯಾರನ್ನ ಹೊಣೆಗಾರಿಕೆ ಮಾಡ್ತಾರೆ? ಆ ಡಿ ಸಿ ಏನ್ ಮಾಡಕ್ ಸಾಧ್ಯ? ಡಿ ಸಿ ಇವ್ರು ನೇಮಿಸಿರೋ ಅಧಿಕಾರಿ, ಇವ್ರ ಇವ್ರ ಮೇಲೆ ಏನ್ ಮಾಡಕ್ ಸಾಧ್ಯ?
ಹ್ಮ್
ಅವರು ಸುಮ್ಮನೆ ಯಾರ ಅಮಾಯಕರ ಮೇಲೆ ರಿಪೋರ್ಟ್ ಕೊಟ್ಟು ಮನೆಗೆ ಹೋಗ್ತಾರೆ.
ಹ್ಮ್ ಸರ್, ಒಂದು ಸಣ್ಣ, ನೀವು ಹಲವಾರು ಸರ್ಕಾರದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೀರಿ, ಅದು ಯಶಸ್ವಿಯಾಗೂ ಮುಗಿಸಿದ್ದೀರಿ.
ಹೌದು ಹೌದು
ಒಂದು ಕಾರ್ಯಕ್ರಮ ಆಗತ್ತೆ, ಅಲ್ಲೊಂದು ಒಂದು ಸಾವಿರನೋ ಎರಡು ಸಾವಿರನೋ ಬೇಡ ಹತ್ತು ಸಾವಿರ ಜನ ಬರ್ತಾರೆ ಅಂದ್ರೆ ಆಂಬ್ಯುಲೆನ್ಸ್ಗಳ ಸಾಲಿರುತ್ತೆ, ಸ್ಟ್ರೆಚರ್ಗಳ ಸಾಲಿರುತ್ತೆ, ವೈದ್ಯರ ಸಾಲಿರುತ್ತೆ.
ಹಾಂ ಹೌದು, ಖಂಡಿತ ಹೌದು.
ಇಲ್ಲಿ ಒಬ್ಬರು ಸರ್ ಕಣ್ಣು ಕಾಣೋಂಗ್ ಒಬ್ಬರು ಸಿಗ್ಲಿ, ಒಂದು ಸ್ಟ್ರೆಚರ್ ವ್ಯವಸ್ಥೆ ಇರಲಿಲ್ಲ.
ಇಲ್ಲ
ಒಂದು ಆಂಬ್ಯುಲೆನ್ಸ್ ಬರೋದಕ್ಕೆ ಐವತ್ತು ನಿಮಿಷ ಬಿತ್ತು ಬೊಮ್ಮಾಯಿ ಅವರೇ, ಒಂದು ಆಂಬ್ಯುಲೆನ್ಸ್ ಬರೋಕೆ ಐವತ್ತು ನಿಮಿಷ ಬಿತ್ತು.
ಅಲ್ಲ
ಎಷ್ಟು ಜೀವ ಉಳಿತಾ ಇತ್ತು ಅದೊಂದು ಆಂಬ್ಯುಲೆನ್ಸ್ ಬಂದಿದ್ದಿದ್ರೆ?
ಅಲ್ಲ ಅಲ್ಲ ಒಟ್ಟಾರೆ ಈಗ ಆರ್ ಸಿ ಬಿ ಟೀಮ್ ಇಲ್ಲಿ ಬರ್ತದೆ, ಅದನ್ನ ಯಾವ ರೀತಿ ಮಾಡ್ಬೇಕನ್ನುವಂಥ ಯೋಚನೆನೇ ಇಲ್ಲ ಇವ್ರಿಗೆ. ಎಷ್ಟು ಗಂಟೆಗೆ ಬರ್ತದೆ? ಇವ್ರು ಮಧ್ಯಾಹ್ನ ಎರಡೂವರೆಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅವ್ರಿಗೆ.
ಹ್ಮ್
ಎರಡೂವರೆಗೆ ಪರ್ಮಿಷನ್ ಕೊಟ್ಟು ಐದು ಗಂಟೆಗೆ ನೀವು ಐವತ್ತು ಸಾವಿರ ಜನ, ಒಂದು ಲಕ್ಷ ಜನ ಮಾಡು ಅಂದ್ರೆ ಹೆಂಗಾಗತ್ತೆ?
ಹ್ಮ್
ಇಪ್ಪ ಆಮೇಲೆ ಅಷ್ಟು ಸಣ್ಣ ಗೇಟ್ಗಳಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದ್ರೆ ಗ್ಯಾರಂಟಿ ಸ್ಟ್ಯಾಂಪೀಡ್ ಆಗದೆ, ಕಾಮನ್ ಸೆನ್ಸ್ ಅದು. ಅಷ್ಟನ್ನು ಅರ್ಥ ಆಗ್ಬಾರ್ದು.
ಸರ್, ಒಂದೇ ಒಂದು ನನಗೆ ತುಂಬಾ ಬಾಲಿಶವಾದ ಹೇಳಿಕೆ ಅಂತ ಅನ್ನಿಸ್ತು, ಅದನ್ನ ಹೇಳ್ಬಿಟ್ಟು ನಿನ್ನೆಯಿಂದ ನನಗೆ ಈ ಪ್ರಶ್ನೆನ ಕೇಳಬೇಕು ಅಂತ ಅನ್ನಿಸ್ತಿದೆ.
ಹ್ಞೂ ಹಾಂ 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 ಹೇಳಿ.
ನಾನು ಈಗಾಗಲೇ ಕಾಂಗ್ರೆಸ್ ಕಾರ್ಯ ವಕ್ತಾರರು ಬಂದಿದ್ರು, ಅವ್ರನ್ನೂ ಕೇಳಿದೆ.
ಹಾಂ
ಸರ್ಕಾರದಿಂದ ಒಂದು ಸ್ಟೇಟ್ಮೆಂಟ್ ಏನಂದ್ರೆ ಮೂವತ್ತೈದು ಸಾವಿರ ಜನರ ಸಿಟ್ಟಿಂಗ್ ವ್ಯವಸ್ಥೆ ಇದೆ, ಅಷ್ಟು ಜನ ಬರ್ತಾರೆ ಅಥವಾ ಅದಕ್ಕಿಂತ ಇನ್ನೊಂದು ಚೂರು ಜಾಸ್ತಿ ಬರ್ತಾರೆ ಅನ್ನೋ ನಿರೀಕ್ಷೆ ಇತ್ತು, ಇಷ್ಟನ್ನ ನಾವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅಂತ.
ಹ್ಞೂ ನಾನು ಅದಕ್ಕೆ ಹೇಳ್ತಿರೋದು, ನೀವು ಅಂದಾಜು ಮಾಡೋದ್ರಲ್ಲೇ ತಪ್ಪು ಮಾಡಿದ್ದೀರಿ. ಬರುವಂಥ ಸಂಖ್ಯೆಗೆ ಸ್ಟೇಡಿಯಂ ಸೀಟ್ಗೆ ಸಂಬಂಧವೇ ಇಲ್ಲ. ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬರುವಾಗ ಅಲ್ಲಿ ಪ ಆ ಜಾಗದಲ್ಲಿ ಪರ್ಮಿಷನ್ನೇ ಕೊಡಬಾರ್ದಾಗಿತ್ತು. ಈಗ ನಾವು ಏನಾದರೂ ಒಂದು ಫಂಕ್ಷನ್ ಮಾಡಬೇಕಾದ್ರೆ ಪೊಲೀಸರು ಬಂದು ವೀಕ್ಷಣೆ ಮಾಡಿ ಎಲ್ಲ ಮಾಡಿ ಸರಿ ಇದೆ ಇಲ್ಲೋ ಎಲ್ಲ ನೋಡಿಬಿಟ್ಟು ಆಮೇಲೆ ಪರ್ಮಿಷನ್ ಕೊಡ್ತಾರೆ.
ಹ್ಮ್
ಇವು ಯಾರು ಇನ್ಸ್ಪೆಕ್ಷನ್ ಮಾಡಿದ್ರು, ಯಾರು ಜನ ಬರ್ತಾರಂತ ಇದು ಮಾಡಿದ್ರು.
ಹ್ಮ್
ಹ್ಞೂ
ರೈಟ್. ದುರಂತ ಒಂದು ನಡೆದು ಹೋಗಿದೆ ಸರ್, ಹನ್ನೊಂದು ಕುಟುಂಬಗಳು ಅಳ್ತಾ ಇವೆ.
ಹೌದು ಹೌದು,
ಆದ್ರೆ ಕರೆಕ್ಟಾದ ತನಿಖೆ ಒಂದು ನಿರೀಕ್ಷೆ ಮಾಡಬಹುದಾ ಅಂತ?
ಕರೆಕ್ಟಾಗಿ ತನಿಖೆ ಆಗ್ಬೇಕಂದ್ರೆ ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ ಮಾನಿಟರಲ್ಲಿ ತನಿಖೆ ಆಗಬೇಕು ಅಂದ್ ಅಂದರೆ ಆಗುತ್ತೆ.
ಹ್ಮ್
ಇಲ್ಲಿದ್ರೆ ಇದು ಖಂಡಿತ ಮುಚ್ಚಾಕ್ತಾರೆ, ಪ್ರಶ್ನೆನೇ.
ರೈಟ್, ಧನ್ಯವಾದ ಬಸವರಾಜ ಬೊಮ್ಮಾಯಿ ಅವರೇ ಏಷ್ಯಾ Asianet Suvarna News ಜೊತೆ ಮಾತನಾಡೋದಕ್ಕೆ. ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಸಿಎಂ ಮಾತನಾಡಿದ್ದು, ಎಷ್ಟು ಜನ ಬರ್ತಾರೆ ಅನ್ನೋದನ್ನ ಅಂದಾಜಿಸೋದ್ರಲ್ಲೇ ಎಡವಿದೆ ಸರ್ಕಾರ ಅಂತ. ಮೂವತ್ತೈದು ಸಾವಿರ ಆಸನ ವ್ಯವಸ್ಥೆ ಇದೆ, ಮೂವತ್ತೈದು ಸಾವಿರ ಜನ ಏನು ಅಂತ ಉತ್ತರ ಸರ್ಕಾರದಿಂದ. ವಿಧಾನಸೌಧದ ಮುಂದೆ ಸುಮಾರು ಒಂದೂವರೆ ಎರಡು ಲಕ್ಷ ಜನ ಸೇರಿದ್ರು. ಚಿನ್ನಸ್ವಾಮಿ ಹತ್ರ ಮೂವತ್ತೈದು ಸಾವಿರ ಜನ ಸೇರ್ತಾರೆ ಅಂತ ಅಂದಾಜಿಸೋದಕ್ಕಾದ್ರೂ ಸಾಧ್ಯ ಇತ್ತ? ವಿಧಾನಸೌಧದ ಮುಂದಿನ ರೋಡ್ ಬ್ಲಾಕ್ ಮಾಡಕ್ಕಾಗಿಲ್ಲ, ವೆಹಿಕಲ್ಸ್ ಬರ್ದೇ ಇರೋ ಹಾಗೆ. ಇನ್ ಯಾವ ವ್ಯವಸ್ಥೆಯ ಬಗ್ಗೆ ನಾವು ಮಾತಾಡೋದು?
ಇದು Asianet news network ಪ್ರಸ್ತುತಿ.